ಇವತ್ತಿನ ವಿಡಿಯೋದಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಒಂದು ಸ್ಪೆಷಲ್ ಆಗಿರೋ ಕಷಾಯನ ಹೇಳ್ತಾ ಇದ್ದೀನಿ. ಬೇರೆ ಬೇರೆ ರೀತಿಯ ಎಲೆಗಳನ್ನು ಉಪಯೋಗಿಸಿ ಮಾಡುವಂಥದ್ದು, ಬೇರೆ ಬೇರೆ ರೀತಿಯ ಸೊಪ್ಪುಗಳನ್ನು ಉಪಯೋಗಿಸಿ ಮಾಡುವಂಥದ್ದು. ಸೊ ಯಾವುದು ಆ ಎಲೆಗಳು, ಆ ಕಷಾಯನ ಹೇಗೆ ಮಾಡಬಹುದು ಅಂತ ತಿಳ್ಕೊಬೇಕಂತ ಹೇಳಿದರೆ ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮೊದಲಿಗೆ 2 ಅಮೃತ ಬಳ್ಳಿ ಎಲೆನ ತೊಗೊಂಡಿದ್ದೀನಿ. ಇದು ಜ್ವರ ಕೆಮ್ಮುಗೆಲ್ಲ ತುಂಬಾ ಬೆಸ್ಟ್ ಮೆಡಿಸಿನ್ ಅಂತಲೇ ಹೇಳಬಹುದು. ಸೊ 2 ಎಲೆನ ತೊಗೊಂಡಿದ್ದೀನಿ, ಅದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 4 ತುಳಸಿ ಎಲೆ. ತುಳಸಿ ಕೂಡ ಹಾಗೆ ಔಷಧೀಯ ಗುಣಗಳಿರುವಂಥದ್ದು. ಸೊ ಅದಕ್ಕಾಗಿ ನಾವು ಅಟ್ಲೀಸ್ಟ್ ಬರೀ ನೀರಿಗೆ ಆದರೂ ತುಳಸಿ ಹಾಕಿ ಕುಡಿದ್ರೇ ಒಳ್ಳೆಯದು. 4 ಸಾಂಬಾರ್ ನಟ್ಟಿ ಅಥವಾ ದೊಡ್ಡ ಪತ್ರೆ ಎಲೆ. ಇದು ಶೀತ ಎಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಬೆಸ್ಟ್ ಮೆಡಿಸಿನ್ ಅಂತ ಹೇಳಬಹುದು. ಇನ್ನು ಇದು ಒಂದೆಲ್ಗ, ನಾವು ಉರ್ಗ ಅಂತ ಕರಿತೀವಿ ಇದನ್ನು. ಇದು ಕೂಡ ಹಾಗೆ ನೆನಪಿನ ಶಕ್ತಿಗೆಲ್ಲ ಒಳ್ಳೆಯದು, ಜೊತೆಯಲ್ಲಿ ದೇಹಕ್ಕೆ ತುಂಬಾ ತಂಪು, ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ನಾನು 2 ಚಿಕ್ಕ ವೀಳ್ಯದೆಲೆ ತೊಗೊಂಡಿದ್ದೀನಿ, ನೀವು ದೊಡ್ಡದಾದರೆ ಒಂದು ತೊಗೊಂಡ್ರೆ ಸಾಕಾಗುತ್ತೆ. ವೀಳ್ಯದೆಲೆ ನಮಗೆ ಶೀತ ಎಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುವಂಥದ್ದು. ಬರೀ ವೀಳ್ಯದೆಲೆ ಅಗದು ತಿಂದರೆ ಕೂಡ ಅದರ ರಸದಿಂದನೂ ನಾವು ಶೀತ ಎಲ್ಲ ಕಡಿಮೆ ಮಾಡ್ಕೊಳ್ಬಹುದು. ಆ ಎಲೆಗಳ ಜೊತೆ ಈಗ ನಾನೊಂದು 1/4 ಇಂಚ್ ಆಗುವಷ್ಟು ಶುಂಠಿನ ತೊಗೊಂಡಿದ್ದೀನಿ. ಶುಂಠಿ ಜಾಸ್ತಿ ತೊಗೊಂಡ್ರೆ ಸ್ವಲ್ಪ ಖಾರ ಆಗಬಹುದು, ಯಾಕಂದರೆ ವೀಳ್ಯದೆಲೆ, ದೊಡ್ಡ ಪತ್ರೆ ಎಲ್ಲವೂ ಕೂಡ ಸ್ವಲ್ಪ ಖಾರ ಇರುತ್ತೆ. ಹಾಗಾಗಿ ಹಾಗೆ 8ರಿಂದ 10 ಕಾಳುಮೆಣಸು. ಕಾಳುಮೆಣಸು ನಮ್ಮ ಕೆಮ್ಮು ಕಫ ಎಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುವಂಥದ್ದು. 1 ಚಮಚ ಆಗುವಷ್ಟು ಧನಿಯಾ ಅಥವಾ ಕೊತ್ತಂಬರಿ. ಇದು ದೇಹಕ್ಕೆ ತುಂಬಾ ತಂಪು, ಹಾಗೆ ಜೀರ್ಣಕ್ರಿಯೆಗೆಲ್ಲ ಹೆಲ್ಪ್ ಮಾಡುವಂಥದ್ದು. ಇನ್ನು 1 ಸ್ಪೂನ್ ಆಗುವಷ್ಟು ಜೀರಿಗೆ. ಜೀರಿಗೆ ಕೂಡ ನಮ್ಮ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್, ಹೊಟ್ಟೆಯ ಸಮಸ್ಯೆ ಯಾವುದೇ ಇರಲಿ, ಕಾನ್ಸ್ಟಿಪೇಷನ್, ಅದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದಕ್ಕೆ ಈಗ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಬೇಕು. ಇದನ್ನು ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ ಮಿಕ್ಸಿ ಮಾಡ್ಕೊಳ್ಬೇಕು, ಸ್ವಲ್ಪ ನೀರು ಹಾಕ್ಕೊಂಡು. ಇದೀಗ ಮಿಕ್ಸಿ ಆಗಿದೆ. ಈಗ ಒಂದು ಪಾತ್ರೆಗೆ ನಾನು 2 ಲೋಟ ಆಗುವಷ್ಟು ನೀರನ್ನು ಹಾಕಿ ಬಿಸಿಗಿಟ್ಕೊಂಡಿದ್ದೀನಿ. ಅದು ಸ್ವಲ್ಪ ಬಿಸಿ ಆಗಬೇಕು. ಈ ನೀರು ಸ್ವಲ್ಪ ಬಿಸಿ ಆಗ್ತಾ ಇದ್ದಂಗೆ ನಾವು ಮಿಕ್ಸಿ ಮಾಡ್ಕೊಂಡಿರೋದನ್ನ ಇದಕ್ಕೆ ಹಾಕಬೇಕು. ನೀವು ಮಿಕ್ಸಿ ಮಾಡುವಾಗ ಏನಾದರೂ ಜಾಸ್ತಿ ನೀರು ಹಾಕ್ಕೊಂಡಿದ್ರೆ ಇಲ್ಲಿ ವಾಪಸ್ ಕುದಿಯೋಕೆ ಇಡುವಾಗ ಸ್ವಲ್ಪ ಕಡಿಮೆ ಹಾಕ್ಕೊಳ್ಬಹುದು ಬೇಕಂದರೆ. ಇದನ್ನ ಈಗ ಚೆನ್ನಾಗಿ ಕುದಿಸ್ಬೇಕು. ಒಂದು ಕುದಿ ಬಂದಮೇಲೆ ಸಣ್ಣ ಮಾಡಿ ಇಡಬೇಕು. ಸಣ್ಣ ಉರಿಯಲ್ಲಿ ಕುದಿಸಿ 2 ಲೋಟ ನೀರು ಹಾಕಿರೋದು 1 ಲೋಟಕ್ಕೆ ಬರುವಷ್ಟೊತ್ತು ಕುದಿಸ್ಬೇಕು. ಇದೀಗ ಚೆನ್ನಾಗಿ ಕುದ್ದಿದೆ. ಇದಕ್ಕೆ ನಾನೀಗ ಒಂದು 4 ಕಾಳು ಕಲ್ಲುಪ್ಪನ್ನು ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಬೆಲ್ಲ ಕೂಡ ಸೇರಿಸ್ಕೊಳ್ಬಹುದು, ಬೆಲ್ಲ ಕಲ್ಸಕ್ಕರೆ ಯಾವುದಾದ್ರೂ ಸೇರಿಸ್ಕೊಳ್ಬಹುದು. ನಾನು ಸ್ವೀಟ್ ಯಾವುದು ಬೇಡ ಅಂತ ಸೇರಿಸ್ತಾ ಇಲ್ಲ.
ಕಲ್ಲುಪ್ಪಾದರೆ ತುಂಬಾ ಒಳ್ಳೆಯದು ಡೈಜೆಷನ್ಗೆಲ್ಲ. ಸೊ ಕಲ್ಲುಪ್ಪನ್ನು ಹಾಕ್ಕೊಂಡು ಅದು ಉಪ್ಪು ಕರಗುವಷ್ಟು ಹೊತ್ತು ಮತ್ತೆ ಒಂದು ಸ್ವಲ್ಪ ಕುದಿಸ್ತಾ ಇದ್ದೀನಿ. ಲಾಸ್ಟಲ್ಲಿ ಉಪ್ಪು ಹಾಕಿದರೆ ಸಾಕಾಗುತ್ತೆ. ಈಗ ಕರೆಕ್ಟಾಗಿ ಉಪ್ಪು ಕರಗಿದೆ. ಈಗ ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇದನ್ನು ಈಗ ಸೋಸ್ಕೊಳ್ಬೇಕು. ಕುಡಿಯೋಕ್ಕೆ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ, ಯಾಕಂದರೆ ಎಲ್ಲ ಸೊಪ್ಪುಗಳು ಮಿಕ್ಸ್ ಆಗಿರೋದು, ಜೊತೆಗೆ ಜೀರಿಗೆಯ ಫ್ಲೇವರ್ ಇರುತ್ತೆ, ಕೊತ್ತಂಬರಿದು ಇರುತ್ತೆ, ನಾವು ಉಪ್ಪು ಕೂಡ ಹಾಕಿರೋದ್ರಿಂದ ಟೇಸ್ಟ್ ಕೂಡ ಬಂದಿರುತ್ತೆ. ಕಾಳು ಮೆಣಸು ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಖಾರ ಕೂಡ ಕೊಡುತ್ತೆ. ಸೊ ತುಂಬಾ ಟೇಸ್ಟಿ ಕೂಡ ಆಗಿರುತ್ತೆ, ಹಾಗೆ ದೇಹಕ್ಕೂ ತುಂಬಾ ಒಳ್ಳೆಯದು. ಎಲ್ಲ ರೀತಿಯ ಸೊಪ್ಪುಗಳು ಎಲ್ಲ ರೀತಿಯಿಂದನೂ ಹೆಲ್ಪ್ ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ ದೇಹದಲ್ಲಿ.